Hi friends, SSC GD ಓದುತ್ತಿರುವಂಥ ಎಲ್ಲ ಸ್ಪರ್ಧಾ ಮಿತ್ರರಿಗೂ SSC GD exam date update ಮಾಡಿದ್ದಾರೆ. ಅದರಲ್ಲಿ ಏನು ಚೇಂಜಸ್ ಆಗಿದೆ ಅಂತೇಳಿ ನೋಡೋಣ. ಅದರಲ್ಲಿ ಹೊಳ್ಳಿ ಎಷ್ಟು ಪೋಸ್ಟನ್ನು ಆ್ಯಡ್ ಮಾಡ್ತಾ ಇದ್ದಾರೆ, ಈಗ ಆಲ್ರೆಡಿ ಕರೆದಿರೋದು ಎಷ್ಟು, ಹೊಳ್ಳಿ ಯಾವ ಡೇಟಿಗೆ ನಡೆಸ್ತಾ ಇಲ್ಲ, ಹೊಳ್ಳಿ ಎಷ್ಟರ ಮಟ್ಟಿಗೆ ಈ ಸಲ ನಿಲ್ಬೋದು, ಹೊಳ್ಳಿ ಇವು 2025ರಲ್ಲಿ SSC GDನ ಎಷ್ಟು ಯಾವ ತಿಂಗಳಲ್ಲಿ ಕರಿಬೋದು ಅಂತೇಳಿ ನಾವು ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗಾದರೆ ನೋಡೋಣ ಬನ್ನಿ. 2024ರಲ್ಲಿ 39,000 ಪೋಸ್ಟ್ನ ಕರೆದಿದ್ದಾರೆ. ಅದೇ ರೀತಿ 10,000 ಪೋಸ್ಟ್ ಆ್ಯಡ್ ಆಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಯಾಕಂತಂದರೆ ಎಕ್ಸಾಮ್ ಡೇಟ್ನ ಒಂದು ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಫೆಬ್ರವರಿ 4ರಿಂದ 25ರವರೆಗೆ ನಡೀತೆ. ಅದರಲ್ಲಿ 8 ಮತ್ತು 9ನೇ ತಾರೀಕು ಮಾತ್ರ ಎಕ್ಸಾಮ್ ನಡೆಯಲ್ಲ, ಅವ್ರು ಮೆನ್ಷನ್ ಮಾಡಿದ್ದಾರೆ. ಹೊಳ್ಳಿ ಎಕ್ಸಾಮ್ ಮಾತ್ರ ಕನ್ನಡದಲ್ಲೇ ಇರುತ್ತೆ. ಅದೇ ರೀತಿ ಈ ಸಲ ಫಿಸಿಕಲ್ ಕಟ್ಟಪ್ ಮಿನಿಮಮ್ 160 ಪೈಕಿ 80ರ ಮೇಲಂತೂ ನಿಲ್ಲುತ್ತೆ. ಯಾಕಂತಂದರೆ ಬರ್ತಾ ಬರ್ತಾ ಹೈ ನಿಲ್ತಾ ಇದೆ ಕಟ್ಟಪ್ಪು, ಹೀಗಾಗಿ ಅಷ್ಟು ನಿಲ್ಬೋದು. ಹೊಳ್ಳಿ ಇದನ್ನ ಬಿಟ್ಟರೆ ಅಕ್ಟೋಬರ್ ತಿಂಗಳು, ಅಕ್ಟೋಬರ್ ಇಲ್ಲಾಂದರೆ ನವಂಬರ್ ತಿಂಗಳಲ್ಲಿ 2025ರ SSC ಅಪ್ಲಿಕೇಶನ್ನ ಕರಿಬೋದು. ಇಷ್ಟು ಮಾಹಿತಿ ನಮ್ಗೆ ಬಂದಿದೆ ಅಲ್ಲಿ. ಧನ್ಯವಾದಗಳು. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.